ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ, ಕ್ರಿಕೆಟ್ ಅಪ್ಡೇಟ್ಗೆ ಸ್ವಾಗತ ಸುಸ್ವಾಗತ. ಏನು ಬ್ಯಾಟಿಂಗ್ ಗುರು ನಮ್ಮ ರೋಹಿತ್ ಶರ್ಮಾ ಅದು! ಬೆಂಕಿ ಬ್ಯಾಟಿಂಗ್ ಅಂತಲೇ ಹೇಳ್ಬೋದು. ಆ, ಅದ್ಭುತವಾದ ಬ್ಯಾಟಿಂಗ್ ನೀಡಿದ್ದಾರೆ ಹೇಳ್ಬೋದು. ಅದಕ್ಕಿಂತ ಮುಂಚೆ ಬಾಲಿಂಗ್ ಕಡೆ ವಿಷಯಕ್ಕೆ ಬಂದರೆ, ಮೊದಲಿಗೆ ಬಾಲಿಂಗ್ ಮಾಡಿದ್ದು ಮೊಹಮ್ಮದ್ ಶಮಿ ಅವರು. ಅರವತ್ತಾರು ರನ್ ಕೊಟ್ಟು ಒಂದು ವಿಕೆಟ್ ತೆಗಿತಾರೆ. ಅತ್ಯುನ್ನತವಾದ ಪ್ರದರ್ಶನ ಅಂತಲೇ ಹೇಳಕ್ಕೆ ಸಾಧ್ಯನೇ ಇಲ್ಲ. ಮತ್ತು ಹರ್ಷಿತ್ ರಾಣಾ ಅವರು ಕೂಡ ಅರವತ್ತೆರಡು ರನ್ ಕೊಟ್ಟು ಒಂದೇ ವಿಕೆಟ್ ತೆಗೆದಿದ್ದಾರೆ ಅವರು. ಮತ್ತು ಹಾರ್ದಿಕ್ ಪಾಂಡ್ಯ ಅವರು ಕೂಡ ಐವತ್ತ್ಮೂರು ರನ್ ಕೊಟ್ಟು ಒಂದು ವಿಕೆಟ್ ತೆಗಿತಾರೆ. ವರುಣ್ ಚಕ್ರವರ್ತಿ ಕೂಡ ಐವತ್ನಾಲ್ಕು ರನ್ ಕೊಟ್ಟು ಒಂದು ವಿಕೆಟ್ ತೆಗೆದಿದ್ದಾರೆ. ಅದ್ಭುತವಾದ ಪ್ರದರ್ಶನ ಅಂತ ಹೇಳ್ಬೋದು. ಏಕೆಂದರೆ ಕೇವಲ ಮೂವತ್ತೈದು ರನ್ ಕೊಟ್ಟು ಮೂರು ವಿಕೆಟ್ನ ತೆಗೆದಿದ್ದಾರೆ ಜಡೇಜಾ ಅವರು ಅಂತ ಅಂತೂ ಅತ್ಯುನ್ನತವಾದ ಪ್ರದರ್ಶನ ಅಂತಲೇ ಹೇಳ್ಬೋದು. One of the dangerous spinner ಅಂತಲೇ ಮಿಂಚಿದ್ದಾರೆ ಇವತ್ತಿನ ಮ್ಯಾಚ್ನಲ್ಲಿ. ಮತ್ತು ಅಕ್ಷರ್ ಪಟೇಲ್ ಕೂಡ ಮೂವತ್ತೆರಡು ರನ್ ಕೊಟ್ಟಿದ್ದಾರೆ, ಒಂದು ವಿಕೆಟ್ ಕೂಡ ತೆಗೆದಿಲ್ಲ. ಅವ್ರ ಕಡೆಯಿಂದ ಏನೂ ಆ, ಪ್ರದರ್ಶನ ಬಂದಿಲ್ಲ ಬಾಲಿಂಗ್ನಲ್ಲಿ. ಇವತ್ತಿನ ಬಾಲಿಂಗ್ ಪ್ರದರ್ಶನ ಇದಾಗಿತ್ತು. ಇನ್ನು ಬ್ಯಾಟಿಂಗ್ ಕಡೆನೂ ಹೋಗೋಣ ಬನ್ನಿ. ನಾ ವಿಡಿಯೋ ಮಾಡಬೇಕಾದ್ರೆ ಸದ್ಯಕ್ಕೆ ಬ್ಯಾಟಿಂಗ್ ಗಿಲ್ ಮತ್ತು ವಿರಾಟ್ ಕೊಹ್ಲಿ ಮಾಡ್ತಾಯಿದ್ರು. ಮೊದಲಿಗೆ ರೋಹಿತ್ ಶರ್ಮಾ ಅವರು ಅತ್ಯುನ್ನತವಾದ ಪ್ರದರ್ಶನ ನೀಡಿದ್ದಾರೆ. ಯಾಕಂದರೆ ಕೇವಲ ಐವತ್ತೇಳು ಬಾಲಲ್ಲಿ ಎಂಬತ್ತು ರನ್ ಹೊಡೆದು ಅದ್ಭುತವಾದ ಪ್ರದರ್ಶನ ನೀಡಿದ್ದಾರೆ ಅಂತಲೇ ಹೇಳ್ಬೋದು. ಒನ್ನೂರ ನಲವತ್ತೆರಡು ಸ್ಟ್ರೈಕ್ ರೇಟ್ನಲ್ಲಿ ನೀಡಿದ್ದಾರೆ. ಮತ್ತು ಗಿಲ್ ಅವರು ಕೂಡ ಐವತ್ತೆರಡು ಬಾಲಲ್ಲಿ ಅರವತ್ತು ರನ್ ಹೊಡೆದಿದ್ದಾರೆ. ಈಗ ವಿರಾಟ್ ಕೊಹ್ಲಿ ಅವರು ಸ್ಟ್ರೈಕ್ ರೇಟ್ನಲ್ಲಿ ಬಂದಿದ್ದಾರೆ. ಎಂಟು ಬಾಲಿಗೆ ಐದು ರನ್ಸ್ ಹೊಡೆದಿದ್ದಾರೆ. ನನಗೆ ಅನಿಸೋ ಮಟ್ಟಿಗೆ ಇವರು ಗಿಲ್ ಮತ್ತು ವಿರಾಟ್ ಕೊಹ್ಲಿನ ಈ ಮ್ಯಾಚ್ ಮುಗಿಸೋಂಗೆ ಕಾಣಿಸ್ತಾರೆ. ನೋಡೋಣ, ಮುಂದೆ ಏನು ವಿಡಿಯೋದಲ್ಲಿ ಅಪ್ಡೇಟ್ನ ತಿಳಿಸ್ತೀನಿ. ಮತ್ತು ಇವತ್ತಿನ ವಿಡಿಯೋ ಇದಾಗಿತ್ತು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನು ಆಲ್ಗೆ ಪ್ರೆಸ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. Thank you so much ಎಲ್ಲರಿಗೆ. Love you all.